ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಇದು ನಿಮ್ಮ S K T V Kannada. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ tirupathi ತಿಮ್ಮಪ್ಪನ ಚರಿತಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಒಂದು ಸಂಚಿಕೆಗಳಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ tirupathi ತಿಮ್ಮಪ್ಪನ ಚರಿತಾಮೃತವನ್ನ. ಆ ಸ್ನೇಹಿತರೆ, ತಿರುಪತಿಯಲ್ಲಿರುವಂತಹ ವಿಗ್ರಹ ಶ್ರೀ ವಿಷ್ಣುವಿನ ಅವತಾರಿಯಾದಂತಹ ತಿಮ್ಮಪ್ಪನ ವಿಗ್ರಹವೇನಾ? ಅದು ತಿಮ್ಮಪ್ಪನ ವಿಗ್ರಹವೇ ಆಗಿದ್ರೆ ವಿಷ್ಣುವಿನ ಆಯುಧಗಳಾದಂತಹ ಶಂಖಚಕ್ರಗಳು ಯಾಕಿಲ್ಲ? ಈಗ ವಿಗ್ರಹದಲ್ಲಿರುವಂತಹ ಚಿನ್ನದ ಶಂಖಚಕ್ರಗಳನ್ನ ಪ್ರತಿಷ್ಠಾಪನೆ ಮಾಡಿದವ್ರು ಯಾರು? ಇನ್ನೊಂದು ವಾದದ ಪ್ರಕಾರ ಇದು ವಿಷ್ಣುವಿನ ವಿಗ್ರಹ ಅಲ್ಲ, ಇದು ಶಿವನ ವಿಗ್ರಹ. ಯಾಕೆ ಅಂದ್ರೆ ಈ ಒಂದು ವಿಗ್ರಹಕ್ಕೆ ಜಟಾಧಾರಗಳಿದೆ, ಹಾಗೆ ತೋಳುಗಳಲ್ಲಿ ನಾಗಾಭರಣಗಳ ಕೆತ್ತನೆ ಇದೆ. ಇದಿರೋದು ಶಿವನಿಗೆ ಮಾತ್ರ, ಹಾಗಾಗಿ ಇದು ಶಿವನ ವಿಗ್ರಹ ಅಂತ ಹೇಳೋರು ಸಹ ಇದ್ದಾರೆ. ಮತ್ತೆ ಈ ಒಂದು ವಿಗ್ರಹವನ್ನ ಇದು ಕುಮಾರಸ್ವಾಮಿಯ ವಿಗ್ರಹ, ಬುದ್ಧನ ಒಂದು ವಿಗ್ರಹ ಅಥವಾ ಜೈನ ಮುನಿಯ ವಿಗ್ರಹ ಅಂತ ಸಹ ವಾದಗಳಿದೆ. ಇದು ಸತ್ಯನಾ? ವಿಗ್ರಹಕ್ಕೆ ಸಂಬಂಧಪಟ್ಟಂತಹ ರಹಸ್ಯಗಳು ಏನು? ಈ ಒಂದು tirupathi ದೇವಾಲಯವನ್ನ ಕಟ್ಟಿಸಿದಂತಹ ರಾಜ ಮನೆತನಗಳು ಯಾವುವು? ಇದರ ಐತಿಹಾಸಿಕ ಕಥೆ ಏನು ಮತ್ತು ಪುರಾತನ ಕಥೆ ಏನು? ಹಾಗೂ ಇಲ್ಲಿರುವಂತಹ ಒಂದು ಬೆಟ್ಟ, ಅದು ಅಂಜನಾದ್ರಿ ಬೆಟ್ಟ. ಈ ಅಂಜನಾದ್ರಿ ಬೆಟ್ಟಕ್ಕೂ ನಮ್ಮ karnataka ದ ಹಂಪಿಯಲ್ಲಿರುವ ಅಂಜನಾದ್ರಿ ಬೆಟ್ಟಕ್ಕೂ ಏನು ವ್ಯತ್ಯಾಸ? ಹನುಮ ಹುಟ್ಟಿದ್ದು ನಿಜವಾಗಿಯೂ ಎಲ್ಲಿ? ರಾಮಾನುಜಾಚಾರ್ಯರಿಗೂ ಹಾಗೂ ಈ ಒಂದು tirupathi ತಿಮ್ಮಪ್ಪನಿಗಿರುವಂತಹ ಸಂಬಂಧ ಎಂಥದ್ದು? karnataka ಕ್ಕೂ ಮತ್ತು tirupathi ತಿಮ್ಮಪ್ಪನಿಗಿರುವಂತಹ ಸಂಬಂಧ ಎಂಥದ್ದು? ವಿಜಯನಗರ ಸಾಮ್ರಾಜ್ಯ ತಿರುಪತಿಗೆ ಕೊಟ್ಟಂತಹ ಕೊಡುಗೆ ಏನು ಎಂಬ ಸಾಕಷ್ಟು ವಿಚಾರಗಳನ್ನ ಈ tirupathi ತನ್ನ ಗರ್ಭದಲ್ಲೇ ನಿಗೂಢವಾಗಿ ಇಟ್ಕೊಂಡಿದೆ. ಈ ಒಂದು ವಿಚಾರಗಳನ್ನ ನಿಮ್ಮ ಮುಂದೆ ಹೇಳುವಂತಹ ಒಂದು ಉದ್ದೇಶದಿಂದ ತಿರುಪತಿಯ ಕೆಲ ಮುಖ್ಯ ಅಂಶಗಳನ್ನ, ರಹಸ್ಯಗಳನ್ನ, ಮಾಹಿತಿಯನ್ನ, ಇತಿಹಾಸವನ್ನ ಹೇಳುವಂತಹ ಒಂದು ಉದ್ದೇಶದಿಂದ ತಿರುಪತಿ ಚರಿತಾಮೃತ ಎಂಬ ಸಂಚಿಕೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಈ ಒಂದು tirupathi ಚರಿತಾಮೃತವನ್ನ ಕೇಳಬೇಕಾದ್ರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ಫೇಸ್ಬುಕ್ಕಲ್ಲಿ ಫಾಲೋ ಆಗಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ tirupathi ಚರಿತಾಮೃತ ಅಂತೇಳಿ ಸಾಕಷ್ಟು ಮಾಹಿತಿಗಳು ತಿರುಪತಿಯ ಬಗ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.